ಬಾಗಲಕೋಟೆ ಜಿಲ್ಲೆ ಸಂಪೂರ್ಣ ಮಾಹಿತಿ. 1. ಪರಿಚಯ. ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿದೆ. 1997ರಲ್ಲಿ ಬಿಜಾಪುರ ಜಿಲ್ಲೆಯಿಂದ ವಿಭಜನೆಯಾಗಿ ಬಾಗಲಕೋಟೆ ಜಿಲ್ಲೆ ರೂಪುಗೊಂಡಿತು. ಈ ಜಿಲ್ಲೆಯು ಕೃಷಿ, ಸಂಸ್ಕೃತಿ ಮತ್ತು ಐತಿಹಾಸಿಕ ವೈಭವದಿಂದ ಕೂಡಿದೆ. 2. ರಾಜಕೀಯ ಮಾಹಿತಿ, ಪೊಲಿಟಿಕಲ್. ಲೋಕಸಭೆ ಕ್ಷೇತ್ರ: ಬಾಗಲಕೋಟೆ ಲೋಕಸಭೆ ಕ್ಷೇತ್ರ. ವಿಧಾನಸಭಾ ಕ್ಷೇತ್ರಗಳು 7: ಜಮಖಂಡಿ, ತೇರದಾಳ, ಬಾದಾಮಿ, ಬಾಗಲಕೋಟೆ, ಹುನಗುಂದ, ಬಿಳಗಿ, ಮುಧೋಳ್. ಪ್ರಮುಖ ನಾಯಕರು: ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಾದಾಮಿ ಕ್ಷೇತ್ರದಿಂದ ಸ್ಪರ್ಧಿಸಿದ್ದರು. ರಾಜಕೀಯವಾಗಿ ಪ್ರಮುಖ ಪಕ್ಷಗಳು: ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್. 3. ಐತಿಹಾಸಿಕ ಹಿನ್ನೆಲೆ, ಹಿಸ್ಟಾರಿಕಲ್ ಬ್ಯಾಕ್ಗ್ರೌಂಡ್. ಬಾದಾಮಿ ಚಾಲುಕ್ಯರ ಪ್ರಾಚೀನ ರಾಜಧಾನಿ, 6ನೇ ಶತಮಾನ. ಪಟ್ಟದಕಲ್ಲು, ಐಹೊಳೆ, ವಿಶ್ವದ ಶಿಲ್ಪಕಲೆಯ ಪಾಠಶಾಲೆ ಎಂದೇ ಪ್ರಸಿದ್ಧ ಬಾದಾಮಿ, ಐಹೊಳೆ ಮತ್ತು ಪಟ್ಟದಕಲ್ಲು ಯುನೆಸ್ಕೋ ವಿಶ್ವ ಹೆರಿಟೇಜ್ ಸೈಟ್ ಆಗಿ ಗುರುತಿಸಲಾಗಿದೆ. 4. ವೈಜ್ಞಾನಿಕ ಮಾಹಿತಿ, ಸೈಂಟಿಫಿಕ್ ಫ್ಯಾಕ್ಟ್ಸ್. ಬಾಗಲಕೋಟೆ ಜಿಲ್ಲೆಯ ಹವಾಮಾನ ಬಿಸಿ ಒಣ ಹವಾಮಾನವಾಗಿದ್ದು, ಕೃಷಿಗೆ ನೀರಾವರಿ ಮುಖ್ಯವಾಗಿದೆ. ಕೃಷಿ ಹಾಗೂ ಹವಾಮಾನ ವಿಶ್ಲೇಷಣೆಗಾಗಿ ಕೃಷಿ ವಿಶ್ವವಿದ್ಯಾನಿಲಯದ ಪೈಕಿ ಬಾಗಲಕೋಟೆಯಲ್ಲಿ ಉಪ ಕೇಂದ್ರವಿದೆ. ಜಲಾಶಯಗಳು: ಆಳಮಟ್ಟಿ ಡ್ಯಾಂ ಕೃಷಿ ಹಾಗೂ ವಿದ್ಯುತ್ ಉತ್ಪಾದನೆಗೆ ಸಹಾಯಕ. ಶೀತಲಚಲನ ವಿದ್ಯುತ್ ಘಟಕ, ಹೈಡಲ್ ಸಂಕಲನ ಥರ್ಮಲ್ ಪ್ರಾಜೆಕ್ಟ್ಸ್. 5. ಭೌಗೋಳಿಕ ಮಾಹಿತಿ, ಜಿಯೋಗ್ರಫಿ. ಕ್ಷೇತ್ರಫಲ ಸುಮಾರು 6583 ಚದರ ಕಿ.ಮೀ. ಗಣನೀಯ ನದಿಗಳು: ಕೃಷ್ಣಾ, ಘಟಪ್ರಭಾ, ಮಲಪ್ರಭಾ. ಪ್ರಮುಖ ಪಟ್ಟಣಗಳು: ಬಾಗಲಕೋಟೆ, ಬಾದಾಮಿ, ಜಮಖಂಡಿ, ತೇರದಾಳ, ಹುನಗುಂದ. ಪ್ರಕೃತಿ ಸಂಪತ್ತು: ಲೈಮ್ಸ್ಟೋನ್, ಗಣಿ ಸಂಪತ್ತು, ನದಿ ದಡಗಳಲ್ಲಿ ಮಣ್ಣುಗಳ ವಿಭಿನ್ನ ರೂಪಗಳು. 6. ಪ್ರಸ್ತುತ ಪರಿಸ್ಥಿತಿ, ಪ್ರೆಸೆಂಟ್ ಸಿಚುಯೇಷನ್. ಆರ್ಥಿಕತೆ: ಅಕ್ಕಿ, ಬೇಳೆ, ಬದನೆ, ತರಕಾರಿ, ಹಣ್ಣು, ಕೃಷಿಯು ಪ್ರಮುಖ ಆಧಾರ. ಶಿಕ್ಷಣ: ಇಂಜಿನಿಯರಿಂಗ್, ಫಾರ್ಮಸಿ, ಡಿಪ್ಲೊಮಾ ಕಾಲೇಜುಗಳು ಹೆಚ್ಚಾಗಿವೆ. ಆರೋಗ್ಯ: ಜಿಲ್ಲಾ ಆಸ್ಪತ್ರೆ ಹಾಗೂ ಖಾಸಗಿ ಆಸ್ಪತ್ರೆಗಳ ಸೇವೆ ವಿಸ್ತಾರವಾಗಿದೆ. ರಸ್ತೆ ಸಂಪರ್ಕ: ರಾಷ್ಟ್ರೀಯ ಹೆದ್ದಾರಿ 50, NH-50, ರೈಲು ಸಂಪರ್ಕ ಇದೆ.
7. ಭವಿಷ್ಯದ ಯೋಜನೆಗಳು, ಫ್ಯೂಚರ್ ಪ್ಲಾನ್ಸ್. ಕೃಷಿ ಶೇಖರಣಾ ಘಟಕಗಳು ಮತ್ತು ಪ್ರಸರಣ ಘಟಕಗಳ ಅಭಿವೃದ್ಧಿ, ಹೆರಿಟೇಜ್ ಟೂರಿಸಂ, ಬಾದಾಮಿ, ಐಹೊಳೆ, ಪಟ್ಟದಕಲ್ಲು. ಪ್ರೋತ್ಸಾಹ ಇ ಗವರ್ನನ್ಸ್ ಹಾಗೂ ಡಿಜಿಟಲ್ ಗ್ರಾಮ ಯೋಜನೆ, ಹೊಸ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿ, ಬಾಗಲ್ಕೋಟ್ ಗ್ರೋತ್ ಕಾರಿಡಾರ್, ಜಲ ನಿರ್ವಹಣಾ ಯೋಜನೆಗಳು, ಲಿಫ್ಟ್ ಇರಿಗೇಷನ್ ಪ್ರಾಜೆಕ್ಟ್ಸ್. 8. ಸಾಮಾನ್ಯ ಜ್ಞಾನ, ಜಿಕೆ, ಹಕ್ಕು ಮಾಹಿತಿ. ಜಿಲ್ಲಾ ಕೇಂದ್ರ ಬಾಗಲಕೋಟೆ. ಭಾಷೆ ಕನ್ನಡ. ಪ್ರಮುಖ ತಾಣಗಳು: ಬಾದಾಮಿ ಗುಹಾ ದೇವಾಲಯ, ಐಹೊಳೆ ಶಿಲ್ಪಗಳು, ಪಟ್ಟದಕಲ್ಲು ದೇವಸ್ಥಾನಗಳು. ಉತ್ಸವಗಳು: ಬಾದಾಮಿ ಜಾತ್ರೆ, ದಸರಾ, ಹುನಗುಂದ ಮೇಳ. ಹೀಗೆ ಬಾಗಲಕೋಟೆ ಜಿಲ್ಲೆ ಐತಿಹಾಸಿಕ ಮತ್ತು ವಿಜ್ಞಾನೋಚಿತವಾಗಿ ಕೂಡಿದ, ಕೃಷಿ ಪ್ರಧಾನ ಹಾಗೂ ಸಂಸ್ಕೃತಿಯ ಪೈಕಿ ಪ್ರಮುಖ ಜಿಲ್ಲೆಗಳಲ್ಲಿ ಒಂದಾಗಿದೆ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಮಾತಾಡೋಣ.